ಸಂಗತಿ ಸೇವಾ ಶ್ರೀಪತಂಜಲಿ ಯೋಗ ಶಿಕ್ಷಣ ಸಮಿತಿ(ಆರ್) ಕರ್ನಾಟಕ ಪ್ರಧಾನ ಕಛೇರಿ ತುಮಕೂರು ತುಂಗಭದ್ರಾ ವಲಯ ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣ ವತಿಯಿಂದ ದಿನಾಂಕ 21-6-2024 ಶುಕ್ರವಾರ ಬೆಳಗ್ಗೆ 5 ರಿಂದ 7 ಗಂಟೆಯವರೆಗೆ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗಾಭ್ಯಾಸ ಆಯೋಜಿಸಲಾಗಿದೆ. ಕುಕನೂರು ಪಟ್ಟಣದ ಎಲ್ಲ ನಾಗರಿಕ ಬಂಧುಗಳು ಉಚಿತ ಯೋಗಾಭ್ಯಾಸದ ಸದುಪಯೋಗ ಮಾಡಿಕೊಳ್ಳಬೇಕೆಂದು ವಿನಂತಿ. ಯೋಗ ಬಂಧುಗಳು, ಸಾರ್ವಜನಿಕರು, ಯುವಕ ಮತ್ತು ಯುವತಿಯರಿಗೆ ದಿನನಿತ್ಯ ಯೋಗ ಇರುತ್ತದೆ. ಉಚಿತ ಯೋಗವನ್ನು ಕಲಿಯಬೇಕು ಎಂದು ಯೋಗ ಶಿಕ್ಷಕರಾದ ಚಿದಾನಂದ ಪತ್ತಾರ್ ತಿಳಿಸಿದರು. ಪ್ರಭು, ಲಕ್ಷ್ಮಣ್, ಈರಣ್ಣ, ಲಕ್ಷ್ಮಣ ಕಾಳಿ ಹಾಗೂ ಹಲವು ಯೋಗ ಬಂಧುಗಳು ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರು. ಚನ್ನಯ್ಯ ಹಿರೇಮಠ್, ಕೊಪ್ಪಳ ಜಿಲ್ಲೆ.
ಕೈ ಊರಿ ಸುಪ್ತ ವೀರಾಸನಕ್ಕೆ ಹೋಗಿ. ಯಾರು ಆಗಲ್ಲ ಅವ್ರು ಅರ್ಧ ಸುಪ್ತ ವೀರಾಸನ ಮಾಡ್ಕೊಡ್ರಿ. ನಿಧಾನವಾಗಿ ಹಿಂದ್ಕೋಗ್ರಿ, ಕೈ ಹಿಂದೆ ಕೊಡ್ರಿ. ಸ್ಥಿತಿಯಲ್ಲಿ ಉಸಿರಾಟ ಮಾಡಿ.
21-6-2024ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ತುಂಗಭದ್ರಾ ವಲಯ ಕುಕನೂರು ಶಾಖೆ ಮತ್ತು ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಕುಕನೂರಿನ ಸುತ್ತಮುತ್ತಲಿನ ಹಾಗೂ ಕುಕನೂರಿನ ಸಮಸ್ತ ನಾಗರಿಕರು ಭಾಗವಹಿಸಿ ಈ ಯೋಗ ದಿನಾಚರಣೆಯ ಆಚರಣೆಯಲ್ಲಿ ಭಾಗವಹಿಸಬೇಕಾಗಿ ಸಮಿತಿಯ ಪರವಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಅದರ ಜೊತೆಗೆ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ದಿನನಿತ್ಯ ವಿದ್ಯಾಶ್ರೀ ಮತ್ತು ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ನಿತ್ಯ ಯೋಗಾಭ್ಯಾಸ ತರಗತಿಗಳು ನಡೀತಾ ಇದ್ದು, ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೋಬೇಕಾಗಿ ನಮ್ಮ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ತೇವೆ. ಹರಿ ಓಂ.
ಹರಿ ಓಂ.
ವಿಡಿಯೋ ನೋಡೋಣ ಈಗ ಅದು ಮಾತು ಬಂದತ್ತೆ ನೋಡಿ ಫಸ್ಟ್.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ತುಮಕೂರು ಮತ್ತು ಮೈಸೂರು. ನಮ್ಮ ಸಮಿತಿಯಿಂದ ಉಚಿತವಾಗಿ ಯೋಗಾಭ್ಯಾಸ ತರಗತಿಗಳು ಪ್ರತಿನಿತ್ಯ ನಡೆಯುತ್ತಿದ್ದು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತ 21-6-2024ನೇ ದಿನ ವಿದ್ಯಾಶ್ರೀ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಕುಕನೂರು ಸಮಸ್ತ ನಾಗರಿಕರಿಗೆ ಮತ್ತು ಎಲ್ಲ ಯೋಗ ಬಂಧುಗಳಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಯೋಗಾಭ್ಯಾಸ ಮತ್ತು ಯೋಗ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮ ಸಮಿತಿಯ ಪರವಾಗಿ ಹಾಗೂ ಎಲ್ಲ ಯೋಗ ಬಂಧುಗಳ ಪರವಾಗಿ ವಿನಂತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ. ಹರಿ ಓಂ.